ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ಪ್ರತ್ಯಂಗಿರಾ ದೇವಿ ಹಿಂದೂ ಧರ್ಮದಲ್ಲಿ ಒಂದು ಪ್ರಭಾವಶಾಲಿ ಹಾಗೆ ಶಕ್ತಿಯುತ ದೇವತೆ ಆಗಿದ್ದಾಳೆ. ದುಷ್ಟಶಕ್ತಿ, ಮಾಟ ಮಂತ್ರ, ಶತ್ರುಕಾಟದಿಂದ ತನ್ನನ್ನು ನಂಬಿದಂತಹ ಭಕ್ತರಿಗೆ ರಕ್ಷಣೆಯನ್ನ ನೀಡ್ತಾಳೆ. ಅದೇ ಅಲ್ಲದೆ ಸಕಲ ಐಶ್ವರ್ಯವನ್ನು ಕೂಡ ಪ್ರಾಪ್ತಿ ಮಾಡ್ತಾಳೆ. ಈಗಿನ ಕಾಲದಲ್ಲೂ ಸಹ ಜನರಿಗೆ ನಮ್ಮ ಮೇಲೆ ಮಾಟ ಮಂತ್ರ ಆಗಿದೆ ಅಂದರೆ ಪ್ರತ್ಯಂಗಿರ ಹೋಮವನ್ನು ಮಾಡಿಸೋದಕ್ಕೆ ನಿರ್ಧಾರ ತಗೋತಾರೆ. ಹಾಗಿದ್ರೆ ಬನ್ನಿ ವೀಕ್ಷಕರೇ, ಪ್ರತ್ಯಂಗಿರಾ ದೇವಿ ಹಾಗೆ ಪ್ರತ್ಯಂಗಿರಾ ಹೋಮದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನಮ್ಮೊಂದಿಗೆ ಇರುವ ಪಂಡಿತ್ ಮನೋಜ್ ನರಸಿಂಹ ಸರಸ್ವತಿ ಅವರಿಂದ ಕೇಳಿ ತಿಳ್ಕೊಳ್ಳೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಓಂ ಜಯಂತಿ ಮಂಗಳಾ ಕಾಳಿ ಭದ್ರಕಾಳಿ ಕಪಾಲಿ ದುರ್ಗಕ್ಷಮಾ ಶಿವದಾತ್ರಿ ಸ್ವಾಹಾ ಸ್ವಾದ ನಮೋಸ್ತು. ನಮಸ್ತೆ ಅಮ್ಮ.
ಗುರುಗಳೇ, ಮೊದಲಿಗೆ ಹೇಳಿ, ಈ ಪ್ರತ್ಯಂಗಿರಾ ದೇವಿ ಅಂದ್ರೆ ಯಾರು, ಹೇಗೆ ಉದ್ಭವ ಆದ್ರು?
ನೋಡಿ, ಪ್ರತ್ಯಂಗಿರ ದೇವತೆ ಒಂದು ಶಕ್ತಿ ದೇವತೆ. ಪ್ರತ್ಯಂಗಿರ ದೇವತೆಯ ಉದ್ಭವದ ಕಥೆಯಲ್ಲಿ ಪುರಾಣಗಳು ಸಾಕಷ್ಟು ವಿಚಾರಗಳನ್ನು ತಿಳಿಸ್ತವೆ. ಅದರಲ್ಲಿ ಒಂದು ಕಥೆಯನ್ನು ನಿಮಗೆ ಹೇಳ್ತೇನೆ. ವಿಪುಲಾಸುರ ಎಂಬ ರಾಕ್ಷಸನ ಸಂಹಾರಕ್ಕೆ ಅಷ್ಟ ಋಷಿಗಳು ಮಹಾಲಕ್ಷ್ಮಿಯ ಆಚರಣೆಯಲ್ಲಿರುವಂಥ ಸಮಯದಲ್ಲಿ ವಿಪುಲಾಸುರವೆಂಬ ರಾಕ್ಷಸನು ಆ ಆಚರಣೆಯ ವಿಧಾನಕ್ಕೆ ಭಂಗ ತರುವಂಥ ಸನ್ನಿವೇಶದಲ್ಲಿ ಆ ಅಷ್ಟ ಋಷಿಗಳ ರಕ್ಷಣೆಗಾಗಿ ಮಹಾಲಕ್ಷ್ಮಿಯು ಒಂದು ಕಮಲವನ್ನು ಆ ಅಷ್ಟ ಋಷಿಗಳ ರಕ್ಷಣೆಗಾಗಿ ಕವಚವಾಗಿ ಬೀಸುತ್ತಾಳೆ. ಆ ಕಮಲದ ದಳಗಳು ಆ ಅಷ್ಟ ಋಷಿಗಳ ಮಹಾಲಕ್ಷ್ಮಿಯ ಆಚರಣೆ ಆಗುವ ತನಕ ಅವರಿಗೆ ರಕ್ಷಣೆ ಕೊಟ್ಟು, ತದನಂತರ ಆ ಕಮಲಗಳು ಐನೂರ ಅರವತ್ತೈದು ದಳಗಳನ್ನು ಸೃಷ್ಟಿಯಾಗಿ ಅದರಲ್ಲಿ ಸಿಂಹರೂಪಿಣಿಯಾಗಿ ಪ್ರತ್ಯಂಗಿ ಮಹಾಲಕ್ಷ್ಮಿಯು ಅವತರಿಸುತ್ತಾಳೆ. ತದನಂತರ ವಿಪುಲಾಸುರನ ಸಂಹಾರವನ್ನು ಮಾಡುತ್ತಾಳೆ. ಇದು ಒಂದು ರೀತಿಯಲ್ಲಿ ಪುರಾಣವು ಪ್ರತ್ಯಂಗಿರದ ಉದ್ಭವವನ್ನು ಹೇಳುತ್ತದೆ. ಇನ್ನೊಂದು ಪುರಾಣದಲ್ಲಿ ನರಸಿಂಹಾವತಾರದ ಉಗ್ರ ಕೋಪವನ್ನು ಶಾಂತ ಮಾಡುವ ಸಲುವಾಗಿ ಶರಭ ರೂಪಧಾರಣೆ ಮಾಡಿದ ಶಿವನು ನರಸಿಂಹನನ್ನು ಶಾಂತಗೊಳಿಸಲು ವಿಫಲನಾದ ಸಮಯದಲ್ಲಿ ಆದಿಶಕ್ತಿಯನ್ನು ಪ್ರಾರ್ಥಿಸಿದಾಗ ಶರಭ ಶರಭೇಶ್ವರನ ತಲೆಯಲ್ಲಿ ಉದ್ಭವವಾದ ಆದಿಶಕ್ತಿಯು ಸಿಂಹಿಣಿ ರೂಪವನ್ನು ಪಡೆದು ನರಸಿಂಹನ ಪತ್ನಿಯ ರೂಪ ಸ್ಥಾನವನ್ನು ಸ್ವೀಕರಿಸಿ ನರಸಿಂಹನನ್ನು ಶಾಂತಪಡಿಸಿದಳು ಎನ್ನುವ ಉಲ್ಲೇಖವೂ ಇದೆ. ಅಲ್ಲಿಯೂ ಪ್ರತ್ಯಂಗಿರ ಉದ್ಭವವಾದಳು ಎನ್ನುವ ದಂತಕಥೆಯು ಆ ವಿಚಾರವನ್ನು ಮಾಡುತ್ತದೆ. ಇನ್ನು ಅನೇಕ ರೀತಿಯಲ್ಲಿ ದಂತಗಳು ಪ್ರತ್ಯಂಗಿರ ಅಂಗಿರ ಸಮ ಋಷಿಗಳ ವಿಚಾರದಲ್ಲೂ ಪ್ರತ್ಯಂಗಿರ ಉದ್ಭವದ ಕಥೆಯನ್ನು ದಂತಕಥೆಗಳು ಹೇಳುತ್ತವೆ. ಈ ಪ್ರತ್ಯಂಗಿರ ಸಿಂಹಿಣಿ ರೂಪದಲ್ಲಿ ಸ್ತ್ರೀ ದೇಹವನ್ನು ಹೊಂದಿ ಸಿಂಹವನ್ನೇ ವಾಹನವಾಗಿಸಿಕೊಂಡು ಆದಿಶಕ್ತಿಯಾಗಿ ಶಕ್ತಿ ದೇವತೆಯಾಗಿ ಮೆರೆದ ಒಂದು ದೇವತೆ. ಚತುರ್ಭುಜದಲ್ಲೂ ಕಾಣಿಸಿಕೊಂಡಿದ್ದಾಳೆ, ಹದಿನೆಂಟು ಕೈಗಳಲ್ಲೂ ಕಾಣಿಸಿಕೊಂಡಿದ್ದಾಳೆ.
ಹ್ಮ್
ಇದು ಆದಿಶಕ್ತಿಯನ್ನೂ ಪ್ರತಿಪಾದಿಸುತ್ತದೆ. ಇಲ್ಲಿ ಲಕ್ಷ್ಮಿಯನ್ನು ಚತುರ್ಭುಜದಲ್ಲಿ ಪ್ರತಿಪಾದಿಸುವಂಥ ಅಂಶವನ್ನು ಮಹಾಲಕ್ಷ್ಮಿ ಮತ್ತು ಮಹಾಕಾಳಿಯ ಸಂಗಮ ಪ್ರತ್ಯಂಗಿರ ಅಂತೇಳಿ ಸಾಕ್ಷಿ ಇದೆ.
ಆ, ಅಥರ್ವಣ ವೇದದಲ್ಲಿ.
ಅಥರ್ವಣ ವೇದದಲ್ಲಿ ಭದ್ರಕಾಳಿಯೇ ಪ್ರತ್ಯಂಗಿರ ಅಂತಲೂ ಹೇಳ್ತದೆ.
ಓಕೆ. ಗುರುಗಳೇ, ಈ ಪ್ರತ್ಯಂಗಿರಾ ದೇವಿಯನ್ನ ಹೇಗೆ ಆರಾಧನೆ ಮಾಡಬೇಕು?
ನೋಡಿ, ಪ್ರತ್ಯಂಗಿರ ಆರಾಧನೆ ಒಂದು ತಾಂತ್ರಿಕ ಪದ್ಧತಿ, ಇದು ಒಂದು ಸಾಧನಾ ವಿಧಿ. ಸಾಧನಾ ಮಂತ್ರಗಳಿಂದ ಪ್ರತ್ಯಂಗಿರ ಸಾಧನ ಸಿದ್ಧಿ ಮಾಡಿದ ನಂತರ ತಾಂತ್ರಿಕ ಹೋಮಾರ್ಥಗಳಿಂದ ಆರಾಧನೆ ಮಾಡುವಂಥ ಕ್ರಮವಿದೆ.
ಅಂದ್ರೆ ಸಾಧನೆ ಅಂತ ಹೇಳಿದ್ರೆ, ಈಗ ನಾನು ಸಾಮಾನ್ಯ ಜನತೆ ಮನೆಯಲ್ಲಿ ಪ್ರತ್ಯಂಗಿರಾ ದೇವಿಯನ್ನ ಫೋಟೋ ಇಟ್ಕೊಂಡು ಪೂಜೆ ಮಾಡಬಹುದಾ?
ಹ್ಮ್ ನೋಡಿ, ಶಕ್ತಿ ದೇವತೆಗಳು ಪ್ರತ್ಯಂಗಿರ ಅಂತಲ್ಲ, ಶಕ್ತಿ ದೇವತೆಗಳು ಉಗ್ರ ರೂಪ ಉಗ್ರ ಸ್ವರೂಪದಲ್ಲಿರುವಂಥ ಯಾವುದೇ ಶಕ್ತಿ ದೇವತೆಗಳನ್ನು ಮನೆಯಲ್ಲಿ ಆರಾಧನೆ ಮಾಡುವಂಥ ಪದ್ಧತಿ ಇಲ್ಲ, ಮಾಡುವಾಗಿಲ್ಲ.
ಹ್ಮ್
ಆ ಉಗ್ರತ್ವದ ಶಕ್ತಿ ನಿಮ್ಮ ಮನೆಯಲ್ಲಿ ಆವರಿಸುತ್ತದೆ ಅಂತ ಆರಾಧನೆ ಮಾಡಬಾರ್ದು ಅನ್ನುವ ವಿಚಾರ. ಪ್ರತ್ಯಂಗಿರ ರಕ್ಷೆ ನಿಮಗೆ ಬೇಕು ಅಂತ ಹೇಳಿದ್ರೆ ಯಾವುದಾದರೂ ಪ್ರತ್ಯಂಗಿರ ದೇವಸ್ಥಾನಗಳಿದ್ದರೆ ಹತ್ತಿರ, ಆ ಪ್ರತ್ಯಂಗಿರ ದೇವಸ್ಥಾನಗಳಿಗೆ ನೀವು ಭೇಟಿ ಕೊಟ್ಟು ಅಲ್ಲಿ ಅವಳ ರಕ್ಷಣೆಯನ್ನು ಕೇಳ್ಬೋದು.
ಹ್ಮ್
ಇನ್ನೊಂದು ವಿಚಾರ, ಮನೆಯಲ್ಲಿ ಪ್ರತ್ಯಂಗಿರ ಯಂತ್ರ ಸಿಗ್ತದೆ ನಿಮಗೆ. ಪ್ರತ್ಯಂಗಿರ ಯಂತ್ರವನ್ನು ನೀವು ಮನೆಯಲ್ಲಿ ರಕ್ಷೆಗೋಸ್ಕರ, ಆರಾಧನೆಗೆಲ್ಲ ರಕ್ಷೆಗೋಸ್ಕರ ನೀವು ಇಟ್ಕೊಳ್ಳುವಂಥ ಪದ್ಧತಿಯೂ ಇದೆ,
ಹ್ಮ್ ಪ್ರತ್ಯಂಗಿರಾ ಯಂತ್ರವೇ ಪ್ರತ್ಯಂಗಿರಾ ದೇವಿ ರೂಪ ಅಂತ ಅನ್ಕೊಂಡು ಇಟ್ಕೊಂಡು ನಾವು ಪೂಜೆ ಮಾಡಬಹುದು.
ಮಾಡ್ಬೋದು.
ಓಕೆ ಗುರುಗಳೇ, ನೀವು ಹೇಳಿದ್ರಿ ಆ, ಪ್ರತ್ಯಂಗಿರಾ ದೇವಿಯನ್ನ ತಾಂತ್ರಿಕ ರೂಪದಲ್ಲಿ ಹೋಮ ಹವನದಲ್ಲಿ ಆರಾಧಿಸ್ಬೇಕು ಅಂತ.
ಹ್ಞೂ ಹ್ಞೂ
ದಯವಿಟ್ಟು ಪ್ರತ್ಯಂಗಿರಾ ಹೋಮದ ಬಗ್ಗೆ ಯಾವಾಗ, ಎಲ್ಲಿ, ಯಾಕೆ ಮಾಡಬೇಕು ಮತ್ತೆ ಈ ಹೋಮದ ವಿಶೇಷತೆ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ.
ನೋಡಿ, ಪ್ರತ್ಯಂಗಿರ ಹೋಮವನ್ನು ನಾವು ದುಷ್ಟಶಕ್ತಿಗಳ ಬಾಧೆ ನಿವಾರಣೆಗೆ, ನಕಾರಾತ್ಮಕ ಶಕ್ತಿಗಳ ಪ್ರಭಾವವನ್ನು ಕುಗ್ಗಿಸಲಿಕ್ಕೆ, ಮತ್ತು ಶತ್ರುಗಳ ಕಾಟ ನಿವಾರಣೆ ಮಾಡಲಿಕ್ಕೆ, ಪ್ರೇತಾತ್ಮಗಳ ಬಾಧೆಯನ್ನು ನಿವಾರಣೆ ಮಾಡಲಿಕ್ಕೆ, ಇಂತಹ ಸಮಯದಲ್ಲಿ ಶತ್ ನಾವು ಪ್ರತ್ಯಂಗಿರ ಹೋಮವನ್ನು ಮಾಡ್ತೇವೆ.
ಹ್ಮ್
ಈಗ ಶತ್ರುಗಳ ಕಾಟ ಅಂತೇಳಿ ಯಾವ ಥರದ ಶತ್ರುಗಳು? ಸುಮ್ಮ ಸುಮ್ಮನೆ ಒಬ್ಬರು ಮಾತು ಮಾತಾಡಿದ ತಕ್ಷಣ ಶತ್ರುಗಳಾದಾಗ ಆ ಥರದಲ್ಲ.
ಹ್ಮ್
ನೋಡಿ, ಒಂದು ರೀತಿ ತೊಂದರೆ, ಒಬ್ಬರಿಗೆ ನೀವು ಹಣ ಕೊಟ್ಟಿರ್ತೀರಿ, ನಿಮ್ಮನ್ನು ಬೇಕು ಅಂತ ಹೇಳುವಾಗ ಕೊಡದೆ ಸತಾಯಿಸ್ತಾ ಇರ್ತಾರೆ. ಅಂಥ ಸಮಯದಲ್ಲಿ ನೀವು ಕೇಳಿ ಕೇಳಿದಾಗಲೂ ನಿಮ್ಮನ್ನು ಅವರು ಸತಾಯಿಸ್ತಾ ಇದ್ದ ಸಂದರ್ಭದಲ್ಲಿ ನೀವು ತಾಯಿಗೆ ಮೊರೆ ಹೋದಾಗ ಅವರ ಮನಸ್ಸಿನಲ್ಲಿರುವಂಥ ಶತ್ರುತ್ವ ಭಾವನೆಯನ್ನು ನಿವಾರಣೆ ಮಾಡಿ ನಿಮಗೆ ಆ ವಿಚಾರವನ್ನು ಸರಿಪಡಿಸುವಂಥ ರೀತಿಗೆ ನಾವು ಪ್ರತ್ಯಂಗಿರ ಹೋಮವನ್ನು ಮಾಡ್ತೇವೆ.
ಹಾ, ಕೆಲವರು ಈಗ ಮನೆಗೆ ಬರ್ತಾರೆ, ಮನೆ ಖಾಲಿನೇ ಮಾಡೋದಿಲ್ಲ, ಅಥವಾ ನಮಗ್ ಬೇಕು, ನಮ್ ನಮಗ್ ಸೇರಿದ್ದು ಜಮೀನು ಅಂತ ಹೇಳ್ಬಿಟ್ಟು ಸುಮ್ ಸುಮ್ನೆ ಅಕ್ವೈರ್ ಮಾಡ್ಕೋತಾರೆ ಅಂತ ಸಂದರ್ಭದಲ್ಲಿ.
ಕೆಲವೊಮ್ಮೆ ಎಲ್ಲ ವಿಚಾರಗಳು ನೋಡಿ, ಮನುಷ್ಯನ ಮಾನಸಿಕ ವಿಚಾರಗಳು ಅಧರ್ಮವಾಗಿದ್ದಾಗ ಬೇಕು ಬೇಕು ಅಂತ ತೊಂದರೆ ಕೊಡಬೇಕು ಅನ್ನೋ ವಿಚಾರಗಳು ಕೆಲವು ಮನುಷ್ಯರ ಮನಸ್ಸಿನಲ್ಲಿ ಕುತಂತ್ರದ ಬುದ್ಧಿಗಳು ಇರ್ತದೆ.
ಹ್ಮ್
ಅಂಥ ಕುತಂತ್ರದ ಬುದ್ಧಿಗಳ ನಿವಾರಣೆಗೆ, ಕುತಂತ್ರದ ಬುದ್ಧಿಗಳ ನಿವಾರಣೆಗೆ, ಮನುಷ್ಯರ ನಿವಾರಣೆ ಅಲ್ಲ, ಕುತಂತ್ರ ಬುದ್ಧಿಗಳ ನಿವಾರಣೆಯನ್ನು ಮಾಡಲಿಕ್ಕೆ ಪ್ರತ್ಯಂಗಿರ ದೇವ ಹೋಮವನ್ನು ನಾವು ಮಾಡ್ತೇವೆ. ಮಾಡುವ ಸಂದರ್ಭದಲ್ಲಿ ನೋಡಿ ಹೇಗಿರಬೇಕು ಒಂದು ವ್ಯಕ್ತಿ. ಯಾವುದೇ ವಿಚಾರದ ಸಂಕಲ್ಪವನ್ನು ತಾಯಿ ಹತ್ರ ಮಾಡುವಾಗಿಲ್ಲ.
ಹ್ಮ್
ರಕ್ಷಣೆ ಮಾತ್ರ, ಯಾವುದೇ ಶತ್ರುವಿನ ನಾಮಸ್ಮರಣೆಯನ್ನು ಉಚ್ಚಾರ ಮಾಡುವಲ್ಲಿಂತ ಮಾಡಬಾರ್ದು ಅಂತೇಳಿ ಉಂಟು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಧರ್ಮ ಅಧರ್ಮಗಳನ್ನು ತಾಯಿಯೇ ತುಲನೆ ಮಾಡ್ತಾಳೆ. ಹೀಗೆ ನನ್ನದವರು ಶತ್ರು ಅಂತೇಳಿ ನೀವು ಹೋದ ತಕ್ಷಣ ಫಲ ಕೊಡುವಂಥ ವಿಚಾರ ಅಲ್ಲ. ಅಲ್ಲಿ ಧರ್ಮ ಅಧರ್ಮದ ವಿಚಾರವಾಗಿ ತಾಯಿ ಇಬ್ಬರಲ್ಲೂ ಧರ್ಮ ಯಾರಲ್ಲಿದೆ, ಅಧರ್ಮ ಯಾರಲ್ಲಿದೆ, ಅವರಿಗೆ ಶಿಕ್ಷೆಯನ್ನು, ಧರ್ಮದಲ್ಲಿದ್ದವರಿಗೆ ರಕ್ಷೆಯನ್ನು ತಾಯಿ ನೀಡ್ತಾಳೆ. ಇದು ಹೋಮ ಪ್ರವೃತ್ತಿ ಮಾಡುವಾಗ ಸ್ವಲ್ಪ ಸಮಯಾವಕಾಶ ಬೇಕು, ಆದರೆ ಫಲ ನಿಮಗೆ ಖಚಿತವಾಗಿ ಸಿಕ್ಕುವಂಥದ್ದು ವಿಚಾರ ಉಂಟು.
ಯಾವಾಗ ಈ ಹೋಮ ಮಾಡಿಸ್ಬೇಕು ಗುರುಗಳೇ?
ನೋಡಿ, ಈ ಹೋಮ ಮಾಡುವ ಕಾಲ, ನೀವು ಕಾಲಘಟ್ಟ ಕೇಳ್ತಾ ಇದ್ದೀರಾ.
ಹೌದು.
ಕಾಲಘಟ್ಟ ಬಂದು ನೋಡಿ, ಅಮಾವಾಸ್ಯೆಯ ಕಾಲ ಅತ್ಯಂತ ಶ್ರೇಷ್ಠವಾದ ಕಾಲ.
ಹ್ಮ್
ಇಲ್ಲಿ ಶತ್ರು ಸಂಹಾರ ಮಾಡುವಂಥ ಆ ಶಕ್ತಿ ದೇವತೆಗೆ ಶಕ್ತಿ ಇರುವಂಥ ಕಾಲ ಅಮಾವಾಸ್ಯೆಯ ಕಾಲ.
ಹ್ಮ್
ಅಮಾವಾಸ್ಯೆ ಕಾಲ ಆಗದಿದ್ದರೆ ಶನಿವಾರ, ಶನಿವಾರ ಕಾಲ ಶತ್ರು ಉಚ್ಚಾಟನೆಗೆ ಒಂದು ಶಾಸ್ತ್ರದಲ್ಲಿ ಉಲ್ಲೇಖವಿದೆ. ಮಂಗಳವಾರ, ಹೀಗೆ ಶನಿವಾರ, ಮಂಗಳವಾರ, ಅಷ್ಟಮಿ ತಿಥಿ ಮತ್ತು ಅಮಾವಾಸ್ಯೆಯ ಕಾಲವನ್ನು ಶ್ರೇಷ್ಠವಾಗಿ ನಾವು ಪ್ರತ್ಯಂಗಿರ ಹೋಮವನ್ನು ನಾವು ಮಾಡುವಂಥ ಕಾಲಘಟ್ಟವೇ ಈಗ ಅಮಾವಾಸ್ಯೆಯ ಕಾಲವನ್ನು ಶ್ರೇಷ್ಠವಾಗಿ ಮಾಡ್ತೇವೆ.
ಅಂದ್ರೆ ದುಷ್ಟಶಕ್ತಿ ನಕಾರಾತ್ಮಕ
ದುಷ್ಟಶಕ್ತಿಗಳ ನಾಶವನ್ನು ಆ ಸಮಯದಲ್ಲಿ ಪ್ರ ಶಕ್ತಿ ದೇವತೆಗಳು ಭಾರಿ ಶಕ್ತಿಯುತವಾಗಿದ್ದು ಮಾಡ್ತಾರೆ ಅನ್ನೋದು ಒಂದು ಶಾಸ್ತ್ರ ಉಲ್ಲೇಖ.
ಹುಣ್ಣಿಮೆಯಲ್ಲಿ ಮಾಡ್ಸಕ್ಕಾಗೋದಿಲ್ವಾ?
ಯಾವುದು
ಹುಣ್ಣಿಮೆನಲ್ಲಿ ಮಾಡ್ಸಕ್ಕಾಗೋದಿಲ್ವಾ?
ನೋಡಿ, ಹುಣ್ಣಿಮೆಯಲ್ಲಿ ಮಾಡಿಸೋಕ್ಕಾಗುವುದಲ್ಲ.
ಈ
ಹುಣ್ಣಿಮೆಯಲ್ಲಿ ಸಾತ್ವಿಕ ಶಕ್ತಿಗಳ ಬಲ ಪ್ರಬಲವಾಗುವಂಥ ಕಾಲ, ಶಕ್ತಿ ದೇವತೆಗಳದಲ್ಲ ಸಾತ್ವಿಕ ಶಕ್ತಿಗಳ ಆ ಸಮಯದಲ್ಲಿ ಬಲಿ ಪದ್ಧತಿಯಲ್ಲ, ಸಾತ್ವಿಕ ಪದ್ಧತಿಗಳಿಗೆ ಜಾಸ್ತಿ ಒಂದು ಒತ್ತು ನೀಡ್ತೇವೆ. ಲಕ್ಷ್ಮಿಯನ್ನು ಆರಾಧನೆ ಮಾಡುವಂಥ ಕಾಲ, ದೇವತೆಗಳು ಲಕ್ಷ್ಮೀ ರೂಪವನ್ನು ಕಾಣುವಂಥ ಒಂದು ಕಾಲ ಶುಕ್ಲ ಪಕ್ಷ ಅಂತೇಳಿ, ಕಾಳಿ ರೂಪಕ್ಕೆ ಬರುವಂಥ ಒಂದು ಕಾಲ ಕೃಷ್ಣ ಪಕ್ಷ ಅಂತೇಳಿ.
ಓಕೆ. ಹ್ಮ್ ಹಾ ಹಾ ಹಾ
ನೋಡಿ, ಕೃಷ್ಣ ಪಕ್ಷ ಅಮಾವಾಸ್ಯೆಯ ನಂತರ ನೀವು ಕೃಷ್ಣ ಪಕ್ಷ ಬರುವುದರಿಂದ ನೀವು ಅಮಾವಾಸ್ಯೆಯ ಸ್ಥಿತಿಯಲ್ಲಿ ಮಾಡಿದಂಥ ಈ ಶಕ್ತಿ ವಿಚಾರವು ಆ ಕೃಷ್ಣ ಪಕ್ಷದ ಕಾಲದಲ್ಲಿ ನಿಮಗೆ ಉತ್ತರವನ್ನು ನೀಡುತ್ತದೆ ಅನ್ನೋದು ವಿಚಾರ.
ಹ್ಮ್
ಅಲ್ಲಿ ಕಾಳಿ ಆ ಕಾಲವನ್ನು ಪ್ರತಿಪಾದಿಸುವುದರಿಂದ, ಕಾಲವೇ ಕಾಳಿಯಾಗಿರುವುದರಿಂದ, ಕಾಳಿಯೇ ದುಷ್ಟರನ್ನು ಸಂಹಾರ ಮಾಡುವುದರಿಂದ ಕೃಷ್ಣ ಪಕ್ಷವೇ ಅಮಾವಾಸ್ಯೆ ಕಾಲ ಶ್ರೇಷ್ಠ ಅಂತ ನಾನು ಹೇಳಬಲ್ಲೆ.
ದುಷ್ಟ ಓಕೆ. ಈ ಹೋ ಒಟ್ನಲ್ಲಿ ಈ ಪ್ರತ್ಯಂಗಿರ ಹೋಮ ಮಾಡಿಸೋದ್ರಿಂದ ಪ್ರತಿಯೊಂದು ಅಂದ್ರೆ ದುಷ್ಟಶಕ್ತಿ, ನಕಾರಾತ್ಮಕ ಶಕ್ತಿ, ಪ್ರೇತ ಬಾಧೆ, ಶತ್ರು ಸಂಹಾರ.
ಎಲ್ಲ ವಿಚಾರಗಳಿಗೆ ಧರ್ಮ ಎಲ್ಲಿ ಉಂಟು ಅಲ್ಲಿ ತಾಯಿ ರಕ್ಷಣೆ ಕೊಡ್ತಾಳೆ, ಅಧರ್ಮ ಎಲ್ಲಿಯುಂಟು ಅಲ್ಲಿ ತಾಯಿ ಶಿಕ್ಷೆ ಕೊಡ್ತಾಳೆ. ಅದು ಯಾವ ರೀತಿ ಅಂತ ನೋಡಿ ಅದು ತಾಯಿ ತುಲನೆ ಮಾಡ್ತಾಳೆ. ಇಲ್ಲಿ ಶತ್ರುಗಳನ್ನು ನಾವು ಹೋಮದಲ್ಲಿ ಕೂತು ಹೆಸರು ಸಂಕಲ್ಪಿಸಬಾರ್ದು ಅಂತೇಳಿ ಶಾಸ್ತ್ರ ಉಲ್ಲೇಖ ಇದೆ.
ಹ್ಮ್ ಓಕೆ. ಆ ಗುರುಗಳೇ, ಇದನ್ನ ಹೇಗ್ ಮಾಡ್ತಾರೆ? ಇದರ ವಿಶೇಷತೆ ಏನು?
ನೋಡಿ, ಈ ಹೋಮದ ವಿಶೇಷತೆ ಏನಂತ ಹೇಳಿದರೆ, ನಾವು ಶಕ್ತಿ ದೇವತೆಗಳ ಯಜ್ಞಗಳನ್ನು ಹಲವಾರು ರೀತಿ ಬಲಿ ಪದ್ಧತಿಯಲ್ಲಿ ಮಾಡುವ ಕ್ರಮಗಳಿವೆ, ಶತ್ರು ಉಚ್ಚಾಟನೆ ಮಾಡುವಂಥ ವಿಚಾರವಿದೆ, ಸಂಹಾರ ಇದೆ, ಮಾರಣ ಇದೆ, ಎಲ್ಲ ಕರ್ಮಗಳಿವೆ ಬೇರೆ ಬೇರೆ ಪದ್ಧತಿಯಲ್ಲಿ. ನೋಡಿ, ಪ್ರತ್ಯಂಗಿರ ಹೋಮದಲ್ಲಿ ಈ ಕರ್ಮಗಳ ವಿಚಾರ ಅಲ್ಲ, ಧರ್ಮ ಅಧರ್ಮದ ವಿಚಾರ ಬರ್ತದೆ. ಅಲ್ಲಿ ಪ್ರತ್ಯಂಗಿರಗೆ ವಿಶೇಷವಾಗಿ ನಾವು ಅರ್ಪಣೆ ಮಾಡುವುದೇನಂತ ಹೇಳಿದರೆ ಮೆಣಸಿನಕಾಯಿ, ಖಾರ ಪದಾರ್ಥಗಳು. ಹಾಗೆ ಸಾಂಬಾರು ಪದಾರ್ಥಗಳಲ್ಲಿ ಕೆಲವು ಘಾಟು ಬರುವಂಥ ಪದಾರ್ಥಗಳಿವೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಈ ಥರದ ಕೆಲವು ಖಾರದ ಘಾಟು ಬರುವಂಥ ಪದಾರ್ಥಗಳನ್ನು ನಾವು ಹಾಕಿ ಆ ಪ್ರತ್ಯಂಗಿರ ತಾಯಿಯ ಶಕ್ತಿಯನ್ನು ಅವತರಿಸುವಂಥ ವಿಚಾರ ಹೋಮ ಪದ್ಧತಿಯಲ್ಲಿ ತಾಂತ್ರಿಕ ರೀತಿ ಅಂತ ಅದಕ್ಕೆ ನಾವು ಹೇಳುವುದು.
ಹ್ಮ್
ತಾಂತ್ರಿಕ ಪದ್ಧತಿ ಅಂದರೆ ಆ ಘಾಟು ಪದಾರ್ಥಗಳಿಂದ ಆ ಪ್ರತ್ಯಂಗಿರವನ್ನು ಆವಾಹನೆ ಮಾಡಿ ಆ ಪ್ರತ್ಯಂಗಿರ ದೇವಿಯಿಂದ ರಕ್ಷಣೆಯನ್ನು ನೀಡುವಂಥ ವಿಚಾರ. ನೋಡಿ, ಈ ಘಾಟು ಪದಾರ್ಥಗಳಲ್ಲೂ ಒಂದು ವಿಶೇಷತೆ ಇದೆ, ಯಾಕೆ ಘಾಟು ಹಾಕ್ತೇವೆ ಅಂತೇಳಿ.
ಹ್ಮ್
ನೋಡಿ, ದುಷ್ಟ ಶಕ್ತಿಗಳನ್ನು ನಿಗ್ರಹ ಮಾಡುವ ಕಾಲದಲ್ಲಿ ಒಂದು ಮನುಷ್ಯನ ದೇಹದಲ್ಲಿರುವಂಥ ಶಕ್ ನಕಾರಾತ್ಮಕ ಶಕ್ತಿಯನ್ನು ಎಳೆದು ಆ ಹೋಮಾಗ್ನಿಗೆ ಹಾಕುವಂಥ ಕಾಲದಲ್ಲಿ ಆ ಘಾಟು ಪದಾರ್ಥಗಳಿಂದ ಯಾವುದೇ ಘಾಟು ಹೋಮದಲ್ಲಿ ಕೂತವರಿಗೆ ಬಡಿಯುವುದಿಲ್ಲ.
ಹ್ಮ್
ಹೋಮಗಳ ಆ ಘಾಟು ಪದಾರ್ಥ ಎಲ್ಲ ನಿವೃತ್ತಿಯಾದ ನಂತರ ಆ ಘಾಟು ಪದಾರ್ಥ ನಮ್ಮ ಮುಖಕ್ಕೆ ಬಡಿತದೆ.
ಹ್ಮ್
ಇದು ಒಂದು ಆ ಪ್ರತ್ಯಂಗಿರ ಹೋಮದ ವಿಶೇಷ. ಮೆಣಸಿನಕಾಯಿ ಹೋಮದಲ್ಲಿ ನೀವು ಹೀಗೆ ಮೆಣಸಿನಕಾಯಿ ಹಾಕಿ ಒಂದು ಐದು ನಿಮಿಷ ಕೂತ್ಕೊಳ್ಳಿಕ್ಕೆ ಆಗ್ತದೆ ನೋಡಿ, ಆಗುದಿಲ್ಲ.
ಹ್ಮ್ ಇಲ್ಲ.
ಇದೇ ಪ್ರತ್ಯಂಗಿರ ಹೋಮದಲ್ಲಿ ನಾವು ಮೂರು ಗಂಟೆ ನಾಲ್ಕು ಗಂಟೆ ಕೂತರು ಆದ್ದರಿಂದ ಯಾವುದೇ ಥರದ ತೊಂದರೆ ಆಗುವುದಿಲ್ಲ. ಯಾಕೆ ಅಂತ ಹೇಳಿದರೆ ಆ ಹೋಮದ ಘಾಟನ್ನು ಆ ತಾಯಿ ಸೇವನೆ ಮಾಡಿ ಅಲ್ಲಿ ಶಕ್ತಿ ಉದ್ಭವಿಸ್ತದೆ ಅನ್ನೋದು ಪ್ರತೀತಿ.
ಹ್ಮ್ ಗುರುಗಳೇ, ಈಗ ನೀವು ಆ, ಹೋಮದ ಬಗ್ಗೆ ಹೇಳಿದ್ರಿ.
ಹ್ಮ್
ಈ ಹೋಮ ಮಾಡುವ ಆ, ಇದು ಆ, ವ್ಯಕ್ತಿಗೆ ಹೇಗಿರ್ಬೇಕು? ಯಾಕ್
ಪ್ರತ್ಯಂಗಿರ ಹೋಮ ಮಾಡುವಂಥವರು ಸಾಧಕರಾಗಿರಬೇಕು. ಪ್ರತ್ಯಂಗಿರ ಮಂತ್ರ ಸಿದ್ಧಿ ಮಾಡಿದ ನಂತರ ಅವರಿಗೆ ಪ್ರತ್ಯಂಗಿರ ಹೋಮ ಆಹ್ವಾನ ಮಾಡಲಿಕ್ಕೆ ಆಗುವುದು. ಇದೊಂದು ಸಾಧನೆ ಅಂತ ನಾನು ಮೊದಲೇ ನಿಮಗೆ ಹೇಳಿದೆ.
ಹ್ಮ್
ಆ ಸಾಧನೆ ಮಾಡಿದಂಥ ವ್ಯಕ್ತಿಯ ಹತ್ತಿರ ಹೋಗಿ ನೀವು ಹೋಮ ಮಾಡಿದರೆ ಮಾತ್ರ ಹೋಮದ ಫಲ. ಯಾಕೆ ಅಂತ ಹೇಳಿದರೆ ಇದು ತಾಂತ್ರಿಕ ಪದ್ಧತಿ. ಆ ತಂತ್ರ ಪದ್ಧತಿಗಳು ಆ ಸಾಧಕನಿಗೆ ಗೊತ್ತಿದ್ದರೆ ಮಾತ್ರ ಪ್ರತ್ಯಂಗಿರಿ ಆವಾಹನೆ.
ಹ್ಮ್
ಆ ಮುದ್ರ ಬಳಕೆ ಮಾಡಲಿಕ್ಕುಂಟೊಂದು, ಆ ಪ್ರತ್ಯಂಗಿರ ಮುದ್ರೆ ಬಳಕೆ ಮಾಡಿದರೆ ಮಾತ್ರ ಅಲ್ಲಿ ಆವಾಹನೆ. ಇಂಥ ವಿಚಾರಗಳಿರುವಾಗ ಹೋಮ ಮಾಡುವಂಥ ಸಂದರ್ಭದಲ್ಲಿ ನುರಿತರ ವಿಚಾರಗಳನ್ನು ನೋಡಿ ಆ ಪ್ರತ್ಯಂಗಿರ ಸಾಧಕ ಅವ ನಿಜವಾಗಿಯೂ ಪ್ರತ್ಯಂಗಿರನ್ನು ಆರಾಧನೆ ಮಾಡಿದಾರ, ಸಾಧನೆ ಮಾಡಿದಾರ ಅಂತೇಳಿ ಅಂಥ ಸಂದರ್ಭದಲ್ಲಿ ಮಾತ್ರ ಪ್ರತ್ಯಂಗಿರ ಹೋಮವನ್ನು ನೀವು ಮಾಡಿದಾಗ ಒಂದು ವಿಶೇಷ ಫಲವನ್ನು ಕಾಣಬಹುದು. ಯಾಕಂತೇಳಿದರೆ ನೋಡಿ, ಸಾಧಕನಲ್ಲಿ ಒಂದು ವಿಶೇಷತೆ ಇದೆ. ಏನಂತೇಳಿದರೆ ನೋಡಿ, ತಾಂತ್ರಿಕ ಪದ್ಧತಿಯ ಹೋಮ ಬಳಕೆಯಲ್ಲಿ ಒಂದು ವಿಶೇಷ ಏನಂತೇಳಿದರೆ, ಎದುರು ಕೂತಂಥ ಸಾಧಕ ಯಾವುದಾದರೂ ಒಂದು ವಸ್ತುವಿನಿಂದ ನಿಮ್ಮ ಎಂಥದೇ ವಿಚಾರವನ್ನು ಸರಿಪಡಿಸಬಹುದಾದ ಶಕ್ತಿ ಸಾಧಕನಲ್ಲಿರ್ತದೆ.
ಹೌದು.
ಇದು ವೈದಿಕ ಪದ್ಧತಿಯಲ್ಲ, ಸಾಧಕ ತಂತ್ರ ಪದ್ಧತಿಯಲ್ಲಿ ಇರ್ತದೆ.
ಹ್ಮ್
ಹಾಗಾಗಿ ಸಾಧಕ ತಂತ್ರ ಪದ್ಧತಿಯನ್ನು ತಿಳಿದಿದ್ದಾಗ ಮಾತ್ರ ಅವನಲ್ಲಿ ಹೋಮ ಮಾಡಿಸಿದರೆ ಆ ವಿಚಾರಕ್ಕೆ ತಂತ್ರದಲ್ಲಿ ಉತ್ತರ ಸಿಗ್ತದೆ, ಇಲ್ಲಾಂದರೆ ತಂತ್ರದಲ್ಲಿ ಸಿಗುವುದಿಲ್ಲ.
ಹ್ಮ್
ಅಂಥ ವಿಚಾರಕ್ಕೆ ಇದು ತಾಂತ್ರಿಕ ಹೋಮ ಅಂತ ನಾನು ಆಗಲೇ ಹೇಳುವುದರಿಂದ ನಾನು ಇದು ವಿಶೇಷವಾಗಿ ನಿಮಗೆ ವರ್ಣನೆ ಮಾಡಿರುವುದು.
ಹ್ಮ್ ಸರಿ ಗುರುಗಳೇ. ಓಕೆ ಗುರುಗಳೇ, ಈಗ ನೀವು ಹೋಮದ ಬಗ್ಗೆ ಇಷ್ಟೆಲ್ಲ ವಿಶೇಷತೆ ಹೇಳಿದ್ರಿ, ಮತ್ತೆ ಯಾ ಯಾವ ಯಾವ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ ಅಂತಾನು ಕೂಡ ಹೇಳಿದ್ರಿ.
ಹ್ಮ್ ಹ್ಮ್
ಆದ್ರೆ ಆ ಅದರದ್ದು ಒಂದು ಬೆಲೆ ಕೂಡ ಹಾಗೆ ಇರುತ್ತೆ, ಹೋಮದ ಖರ್ಚು ವೆಚ್ಚ ಎಲ್ಲ ಹಾಗೆ ಸ್ವಲ್ಪ ಹೆಚ್ಚಾಗೇ ಇರುತ್ತೆ ಅಂತ ಅನ್ಕೊಳ್ಳಿ. ನನಗೀಗ ಹೋಮ ಮಾಡಿಸೋಕೆ ಶಕ್ತಿ ಇಲ್ಲ ನನಗೆ, ಆದ್ರೆ ನೀವೇ ಹೇಳಿದ ಹಾಗೆ ಪ್ರತ್ಯಂಗಿರಾದೇವಿ ಯಂತ್ರಗಳು ಸಿಗುತ್ತೆ ಅಂತ ಹೇಳಿದ್ರಿ. ಈಗ ನಾನು ಒಂದು ಶಕ್ತಿಯುತವಾದ ದೇವಸ್ಥಾನದ ಪ್ರತ್ಯಂಗಿರಾದೇವಿ ದೇವಸ್ಥಾನದಿಂದ ಆ ದೇವಿಯ ಯಂತ್ರವನ್ನ ತಗೊಂಡ್ ತಗೊಂಡ್ ಬಂದು ಇಟ್ಕೊಳ್ತೀನಿ.
ಹ್ಮ್
ಈಗಂತೂ ಯಂತ್ರಗಳು ದ ದೇವಸ್ಥಾನಗಳಲ್ಲೂ ಸಿಗುತ್ತೆ, ದೇವಸ್ಥಾನದ ಹೊರಗಡೆ ಕೂಡ ಮಾಡ್ತಾ ಇರ್ತಾರೆ.
ಹ್ಮ್
ಅದಕ್ಕೆ ನಾನೇನ್ ಮಾಡ್ತೀನಿ, ಆ ಥರದ ಯಂತ್ರ ತಗೊಂಡ್ ಬಂದು ನಾನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆ ಮಾಡಿದ್ರು ಸಹ ನನಗೆ ಒಳ್ಳೇದಾಗತ್ತಾ? ದೇವಿಯ ರಕ್ಷಣೆ ಸಿಗುತ್ತಾ?
ನೋಡಿ, ಮೊದಲನೇದಾಗಿ ಆ ಯಂತ್ರವನ್ನು ನಾವು ಹೋಮದಲ್ಲಿ ತಯಾರಿಸ್ತೇವೆ ಅಂತ ಹೇಳಿದ್ವಿ.
ಹ್ಮ್.
ಹೋಮದಲ್ಲಿ ಅಷ್ಟ ದಿಕ್ಕಿನಿಂದ ಆ ಯಂತ್ರದಲ್ಲಿ ಬಂಧನ ಮಾಡಿ ಆ ಶಕ್ತಿಯನ್ನು ಪೂರ್ಣ ಪ್ರತಿಷ್ಠಾಪನೆ ಮಾಡಿ ನಾವು ನಿಮಗೆ ಕೊಡುವಂಥ ಪದ್ಧತಿ. ನೀವು ಹೊರಗಿನಿಂದ ಯಂತ್ರ ತರ್ತೀರಿ. ಹೊರಗಿನಿಂದ ಯಂತ್ರ ತಂದಾಗ ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳಿದ್ದರೆ ನೀವು ಆ ಯಂತ್ರವನ್ನು ತಂದು ಮನೆಯಲ್ಲಿ ಸ್ಥಾಪಿಸಿದಾಗ ನಿಮ್ಮ ಮನೆಗೆ ಪೂರ್ಣ ರಕ್ಷೆಯನ್ನು ಆ ಯಂತ್ರ ಕೊಡ್ತದೆ ಅಂತ ಇಟ್ಕೊಳ್ಳಿ. ಆಗ ನಿಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳಿಗೂ ಅಲ್ಲಿ ರಕ್ಷಣೆ ಸಿಕ್ಕಿತು. ಅದು ಹೊರಗಡೆ ಹೋಗ್ಲಿಕ್ಕೆ ಆಗುವುದಿಲ್ಲ, ಒಳಗಡೆ ಬರಲಿಕ್ಕೂ ಮತ್ತೆ ಆಗುವುದಿಲ್ಲ.
ಓಕೆ.
ಆಗ ನೀವು ಆ ನಕಾರಾತ್ಮಕ ಶಕ್ತಿಯ ಜೊತೆಗಿದ್ದು ತಳುಕಾಡ್ತೀರಿ. ಅದಕ್ಕೆ ನಾವು ಏನು ಮಾಡೋ ಪದ್ಧತಿ ಅಂತ ಹೇಳಿದರೆ, ಹೋಮ ಮಾಡಿದ ನಂತರ ಆ ನಕಾರಾತ್ಮಕ ಶಕ್ತಿಗಳು ನಿಮ್ಮ ಮನೆಯನ್ನೆಲ್ಲ ಬಿಟ್ಟು ಹೋದ ಮೇಲೆ ನಿಮಗೆ ಮತ್ತೆ ಆ ನಕಾರಾತ್ಮಕ ಶಕ್ತಿಗಳ ಬಾಧೆ ಬರದಂತೆ ನಿಮಗೆ ಆ ಯಂತ್ರವನ್ನು ಸಿದ್ಧಪಡಿಸಿ ಕೊಡುವಂಥ ವಿಚಾರ.
ಹ್ಮ್.
ಆಗ ನಿಮ್ಮ ಮನೆಯ ಒಳಗೆ ಮತ್ತೆ ಯಾವುದೇ ನಕಾರಾತ್ಮಕ ಶಕ್ತಿಗಳು ಪ್ರವೇಶಿಸದಂತೆ ಆ ಯಂತ್ರ ಕಾರ್ಯ ಪ್ರವೇಶಿಸ್ತಾ ಇರ್ತದೆ, ಆ ರಕ್ಷಣೆ ಮಾಡ್ತಾ ಇರ್ತದೆ.
ರಕ್ಷಣೆ ಮಾಡುತ್ತೆ,
ನೀವು ಮೊದಲೇ ಹೋಗಿಟ್ರೆ ಅಲ್ಲಿರುವಂಥ ಶಕ್ತಿಗಳು ಮತ್ತೆ ಅಲ್ಲೇ ಬ್ಲಾಕ್ ಆಗ್ತದೆ ಅನ್ನೋದೊಂದು ವಿಚಾರ ಇದೆ.
ಅಲ್ಲೇ ಇರುತ್ತೆ. ಹ್ಮ್. ಗುರುಗಳೇ, ಈಗ ಈ ಯಂತ್ರವನ್ನ ಎಲ್ಲಿ ಇಡ್ಬೇಕು ಅಂದ್ರೆ ದೇವ್ರ ಮನೆ ಒಳಗಡೆ ಇಡ್ಬೇಕಾ ಅಥವಾ ಎಲ್ಲಿ ಇಡ್ಬೇಕು ಅಂತ?
ನೋಡಿ, ರಕ್ಷೆಗೆ ಅಂತ ಕೊಟ್ಟಂಥ ವಿಚಾರ ಬಂದಾಗ ನಿಮ್ಮ ಮನೆಯ ಮುಖ್ಯ ಬಾಗಿಲಿಗೆ ಇಡುವುದೇ ರಕ್ಷೆ.
ಹ್ಮ್.
ಮುಖ್ಯ ಬಾಗಿಲಿನಲ್ಲಿ ಇಟ್ಟಾಗ ಅದು ನಿಮ್ಮ ಮನೆಯ ಒಳಗೆ ಯಾವುದೇ ನಕಾರಾತ್ಮಕ ಶಕ್ತಿಗಳು ಪ್ರವೇಶಿಸದಂತೆ ಅಲ್ಲಿ ರಕ್ಷಣೆ ಅಲ್ಲೇ ತಡೆ ಮಾಡ್ತದೆ.
ಹ್ಮ್.
ಮುಖ್ಯ ದ್ವಾರದಲ್ಲಿ ಇಡಲಿಕ್ಕೆ ಆಗುವುದಿಲ್ಲ ಅನ್ನುವ ಪರಿಸ್ಥಿತಿ ಬಂದಾಗ ನೀವು ದೇವರ ಕೋಣೆಯಲ್ಲಿ ಇಡಬಹುದು.
ಹ್ಮ್.
ಆದರೆ ಈ ಯಂತ್ರಗಳಿಗೆ ಪೂಜಾ ವಿಧಾನ ಇಲ್ಲ.
ಓಕೆ.
ಒಂದು ಸಾಧಕನ ವಿಧಿ ವಿಧಾನದ ವಿಚಾರದಲ್ಲಿ ಆ ಯಂತ್ರದಲ್ಲಿ ಶಕ್ತಿ ಇರುವುದರಿಂದ ಅದೇ ಪದ್ಧತಿ ಅದಕ್ಕೆ ಬೇಕಾಗಿರುತ್ತದೆ. ಹಾಗಾಗಿ ನೀವು ಅದನ್ನು ಮುಖ್ಯ ದ್ವಾರದಲ್ಲೇ ಇಡುವುದು ಅತಿ ಉತ್ತಮ.
ಹಾಂ, ಡೈಲಿ ದೀಪ.
ದೀಪ ವಿಚಾರಗಳಿಲ್ಲ ಅದಕ್ಕೆ. ನೋಡಿ, ನಿಮಗೆ ಬೇಕಿದ್ದರೆ ಒಂದು ಊದುಗಡ್ಡೆಯನ್ನು ಅಮಾವಾಸ್ಯೆ ಕಾಲದಲ್ಲಿಯೋ ಅಲ್ಲ ಶನಿವಾರ ಮಂಗಳವಾರ ಇಂಥ ವಿಚಾರದಲ್ಲಿ ಒಂದು ಊದುಗಟ್ಟೆಯನ್ನು ನೀವು ಹಚ್ಚಿ ಅದಕ್ಕೆ ಪ್ರಾರ್ಥಿಸಿದರೆ ಸಾಕು.
ಹ್ಮ್. ಸಾಕು.
ಅಲ್ಲಿ ನಿಮಗೆ ಅದರ ಕೆಲಸವೇ ನಿಮ್ಮ ಮನೆಗೆ ಬಂದ ಮೇಲೆ ನೀವು ಅದನ್ನು ನೋಡಬೇಕಂತಿಲ್ಲ, ಅದು ನಿಮ್ಮ ರಕ್ಷಣೆ ಮಾಡ್ತಾ ಇರ್ತದೆ ಅಂತ.
ಗುರುಗಳೇ, ಈಗ ಹೋಮದ್ದು ಹೇಳಿದ್ರೆ, ಈಗ ಪ್ರತ್ಯಂಗಿರಾ ದೇವಿ ಹೋಮವನ್ನ ಮನೆಯಲ್ಲಿ ಮಾಡಿಸ್ಬಹುದಾ?
ಹ್ಮ್ ಖಂಡಿತ. ನೋಡಿ, ಮನೆಯಲ್ಲಿ ಯಾವಾಗ ಮಾಡಿಸಬೇಕು ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳ ಬಾಧೆ ಅಂದರೆ ನೋಡಿ, ಒಂದು ಪ್ರಯೋಗವನ್ನು ಶತ್ರುಗಳು ನಿಮ್ಮ ಮನೆಗೆ ಮಾಡಿರ್ತಾರೆ.
ಹಾ, ಮಾಟ ಮಂತ್ರ ಪ್ರಯೋಗ.
ಒಬ್ಬ ಮನುಷ್ಯನ ಮೇಲೆ ಪ್ರಯೋಗಿಸಿದಾಗ ಅದನ್ನು ಎಲ್ಲಿ ಬೇಕಾದರೂ ತೆಗಿಬಹುದು.
ಹ್ಮ್
ಒಂದು ಮನೆಯ ಮೇಲೆ ಪ್ರಯೋಗಿಸಿದಾಗ ಆ ಮಂತ್ರ, ಆ ಮಾಟ ಮಂತ್ರದ ವಿಚಾರವನ್ನು ಆ ಮನೆಯಲ್ಲಿ ತೆಗಿಬೇಕು ಅಂತ ಒಂದು ವಿಚಾರ ಉಂಟು. ಅಂತಹ ಸಂದರ್ಭದಲ್ಲಿ ಮಾತ್ರ ತಾಯಿಯನ್ನು ಮನೆಗೆ ಆಹ್ವಾನ ಮಾಡುವಂಥ ಪದ್ಧತಿ, ಆಗ ಮನೆಯಲ್ಲೇ ಮಾಡಬೇಕು.
ಹ್ಮ್ ಇಲ್ಲ ಅಂದ್ರೆ
ಬೇರೆ ಸಮಯದಲ್ಲಿ ನೀವು ಎಲ್ಲಿ ಪ್ರತ್ಯಂಗಿರ ಹೋಮವನ್ನು ಆಚರಣೆ ಮಾಡ್ತಾರೆ ಅಲ್ಲಿ ಹೋದರೆ ಒಂದು ಮಾನವನಿಗೆ ಪ್ರಯೋಗಿಸಿದಂಥ ಮಾಟ ಮಂತ್ರಗಳ ವಿಚಾರವನ್ನು ಅಲ್ಲಿ ತೆಗಿಬಹುದು. ಮನೆಯ ವಿಚಾರ ಬಂದಾಗ ಮನೆಯಲ್ಲಿ ಮಾಡಬೇಕು.
ಮಾಡಬಹುದು.
ಬೇರೆ ಬೇರೆ ನಿಮ್ಮ ಪ್ರೇತಾತ್ಮಗಳ ಬಾಧೆ, ಶತ್ರುಗಳ ಕಾಟ, ನಿಮಗೆ ಪದೇ ಪದೇ ಕಿರಿಕಿರಿ ಕೊಡುವಂಥ ಶತ್ರುಗಳ ಕಾಟದಿಂದ ನಿವಾರಣೆ ಮಾಡಲಿಕ್ಕೆ, ಆ ಶತ್ರುಗಳು ನಿಮ್ಮ ವಿಚಾರಕ್ಕೆ ಬರದಂತೆ ಮಾಡುವಂಥ ವಿಚಾರಕ್ಕೆ ನೀವು ಎಲ್ಲಿ ಪ್ರತ್ಯಂಗಿರ ಯಾಗಗಳನ್ನು ಮಾಡ್ತಾರೆ, ದೇವಸ್ಥಾನದಲ್ಲಿ ಮಾಡ್ತಾರೆ, ನದಿ ತೀರದಲ್ಲಿ ಮಾಡ್ತಾರೆ, ಅನೇಕ ರೀತಿಗಳಲ್ಲಿ ಈಗ ಪ್ರತ್ಯಂಗಿರ ಯಾಗವನ್ನು ಮಾಡ್ತಾರೆ.
ಹ್ಮ್ ಹ್ಮ್ ದೇವಸ್ಥಾನದಲ್ಲಿ, ನದಿ ತೀರದಲ್ಲಿ ಅಲ್ಲಿ ಮಾಡಿಸ್ಬಹುದು.
ಅಂತ ಸಾಧಕನ ವಿಷಯವನ್ನು ತಿಳಿದು ನೀವು ಅಲ್ಲಿ ಪ್ರತ್ಯಂಗಿರ ಯಾಗವನ್ನು ಮಾಡಬಹುದು.
ಈಗ ನಾವು ಮನೆಯಲ್ಲಿ ಗಣಹೋಮ, ನವಗ್ರಹ ಹೋಮ ಅದನ್ನೆಲ್ಲ ಮಾಡಿಸ್ತೀವಲ್ವ ಗುರುಗಳೇ?
ಹ್ಮ್ ಹೌದು.
ಆಗ ಒಂದು ಪದ್ಧತಿ ಇದೆ, ಒಂದು ಇಪ್ಪತ್ತೊಂದು ದಿನ, ನಲವತ್ತೆಂಟು ದಿನ, ಅಟ್ಲೀಸ್ಟ್ ಒಂದು ವಾರನಾದ್ರೂ ನಾನ್ ವೆಜ್ ಮಾಡಬಾರ್ದು, ಮನೆಯಲ್ಲಿ ಮಾಂಸಾಹಾರವನ್ನ ಸೇವಿಸಬಾರ್ದು, ಮಾಡಬಾರ್ದು ಅನ್ನೋ ಪದ್ಧತಿ ಇದೆ. ಹೀಗೆ ಈಗ ನಾವು ಮನೆಯಲ್ಲಿ ಪ್ರತ್ಯಂಗಿರಾ ದೇವಿ ಹೋಮವನ್ನ ಮಾಡಿಸ್ತೀವಿ ಅಂತ ಅನ್ಕೊಳ್ಳಿ, ಆಗ ಇದೇ ರೀತಿ ನೀತಿಗಳನ್ನ ಪಾಲನೆ ಮಾಡ್ಬೇಕಾಗತ್ತಾ?
ಹ್ಮ್ ಇಲ್ಲ ನೋಡಿ, ಶಕ್ತಿ ದೇವತೆಗಳು ಬಂದಾಗಲೇ ಬಲಿ ಪದ್ಧತಿ ಅಂತ ಅಲ್ಲಿ.
ಹ್ಮ್
ಆದ್ದರಿಂದ ಶಕ್ತಿ ದೇವತೆಗಳ ವಿಚಾರದಲ್ಲಿ ಯಾವುದೇ ರೀತಿಯ ಆಹಾರ ಪದ್ಧತಿಗೆ ನಿಷೇಧವಿಲ್ಲ. ಅವಳೇ ಸಿಂಹರೂಪಿಣಿ ಮಾಂಸಾಹಾರಿ ಅಂತ, ಅವಳೇ ಪ್ರೇತ ಭಕ್ಷಿಣಿ ಅಂತ ಅವಳನ್ನು ಹೇಳ್ತಾಳೆ.
ಹ್ಮ್
ಪ್ರೇತ ಭಕ್ಷಿಣಿ ಅಂದರೆ ಪ್ರತ್ಯಂಗಿರ ಅಂತ. ಅಂತಹ ಪ್ರೇತ ವಿಚಾರವಿರುವಾಗ ನಾವು ಆಹಾರ ಪದ್ಧತಿಯಲ್ಲಿ ಯಾವುದೇ ವಿಚಾರವಿಲ್ಲ. ಪ್ರತ್ಯಂಗಿರ ಹೋಮ ಮಾಡುವಂಥ ಭಕ್ತಾದಿಗಳಿಗೆ ಬಹುಮುಖ್ಯವಾಗಿ ಬೇಕಿರುವುದೇನು ಅಂತ ಹೇಳಿದರೆ ಒಂದೇ, ಆ ತಾಯಿಯ ಮೇಲೆ ನಂಬಿಕೆ, ಎರಡನೆಯದು ಧರ್ಮ.
ಹ್ಮ್
ಅಧರ್ಮದ ವಿಚಾರಕ್ಕೆ ಹೋದರೆ ಪ್ರತ್ಯಂಗಿರ ವಿಚಾರದಲ್ಲಿ ತಿರುಗುಬಾಣ ನಿಮಗೆ.
ಓಕೆ
ಅದಕ್ಕೆ ಅಧರ್ಮದ ವಿಚಾರಗಳಿಗೆ ನಾನು ಪ್ರತ್ಯಂಗಿರ ಯಾಗ ಮಾಡಿ ಅವನನ್ನು ಕೊಲ್ತೇನೆ, ಇವನನ್ನು ತೆಗಿತೇನೆ ಅನ್ನುವ ವಿಚಾರ ಇಲ್ಲ. ಪ್ರತ್ಯಂಗಿರ ಯಾವಾಗ ನಿಮಗೆ ಅನುಗ್ರಹ ಮಾಡ್ತಾಳೆ ಅಂತ ಹೇಳಿದರೆ ನಿಮ್ಮಲ್ಲಿ ಧರ್ಮ ಕಂಡಾಗ ಅಧರ್ಮಗಳ ನಾಶ ಮಾಡ್ತಾಳೆ. ಈ ವಿಚಾರಕ್ಕೆ ಪ್ರತ್ಯಂಗಿರವನ್ನು ನೀವು ಆ ಆರಾಧನೆ ಮಾಡ್ಕೊಂಡು ಬನ್ನಿ. ಪ್ರತ್ಯಂಗಿರ ಯಾಗ ಎಲ್ಲಿಯಾದರೂ ಇದ್ದರೆ ಅಲ್ಲಿ ಭಾಗವಹಿಸಿಕೊಂಡು ಬನ್ನಿ. ನಕಾರಾತ್ಮಕ ಶಕ್ತಿಗಳನ್ನು ತೆಗೆಯುವುದರಲ್ಲಿ ಉಚ್ಚ ಸ್ಥಾನ ಪ್ರತ್ಯಂಗಿರಗಿದೆ.
ಓಕೆ ಗುರುಗಳೇ,
ಪ್ರತ್ಯಂಗಿರ ಯಾಗದಿಂದ ನೋಡಿ, ಖಾಲಿ ನಕಾರಾತ್ಮಕ ಶಕ್ತಿಗಳಲ್ಲ, ಋಣಾತ್ಮಕವಾಗಿ ನಿಮಗೆ ಅವಳ ಅನುಗ್ರಹವಾದಾಗ ಧನಾತ್ಮಕ ಶಕ್ತಿಯನ್ನು ಅವಳು ಕೊಡ್ತಾಳೆ. ಯಾಕಂತ ಹೇಳಿದ್ರೆ ಅವಳು ಮಹಾಲಕ್ಷ್ಮಿ ರೂಪವೂ ಕೂಡ. ಆದ್ದರಿಂದ ಧನ ಸಮೃದ್ಧಿಯಲ್ಲೂ ಪ್ರತ್ಯಂಗಿರ ನಿಮಗೆ ಅನುಗ್ರಹಿಸ್ತಾಳೆ ಅಂತ ನಾನು ಹೇಳ್ತೇನೆ.
ಹ್ಮ್ ತುಂಬಾ ಧನ್ಯವಾದ ಗುರುಗಳೇ. ಪ್ರತ್ಯಂಗಿರಾ ದೇವಿ ಹಾಗೆ ಅದ ಹೋಮದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನಮ್ಮ ವೀಕ್ಷಕ ಬಾಂಧವರಿಗೆ ತಿಳಿಸಿಕೊಟ್ಟಿದ್ದಕ್ಕಾಗಿ ಕನ್ನಡ ಮಾಧ್ಯಮ ಚಾನೆಲ್ ಪರವಾಗಿ ಅನಂತ ಕೋಟಿ ಧನ್ಯವಾದಗಳು.
ಧನ್ಯವಾದ.